ವಿನಯ್ಗೆ ಮಾತ್ರ ಖಡಕ್ ಎಚ್ಚರಿಕೆಯನ್ನು ಕೊಟ್ಟೇ ಬಿಟ್ರು ಅಂತಲೇ ಹೇಳ್ಬೋದು ಡ್ರೋನ್ ಪ್ರತಾಪ್ ಅವರ ತಂದೆ. ಡ್ರೋನ್ ಪ್ರತಾಪ್ ಅವರ ತಂದೆ ನೇರವಾಗಿ ಟಾರ್ಗೆಟ್ ಮಾಡಿದ್ದೆ ವಿನಯ್ನ ಅಂತಲೇ ಹೇಳ್ಬೋದು. ನೀನು ತುಂಬಾ ಅಗ್ರೆಸಿವ್ ಆಗಿ ಆಡ್ತೀಯ, ತುಂಬಾ ಕೋಪದಿಂದ ಆಡ್ತೀಯ, ಆದರೆ ನೀನು ಕೋಪನೆಲ್ಲ ನೋಡಿ ಭಯ ಪಡೋದಕ್ಕೆ ಇಲ್ಲಿ ಟೌನ್ ಜನ ಭಯ ಪಡ್ಬೋದು, ಇವ್ರುಗಳೆಲ್ಲ ಇದರೆಲ್ಲ ಇವರೆಲ್ಲ ಸಿಟಿ ಜನ ಅನ್ನೋ ಭಯ ಪಡ್ಬೋದು. ಆದರೆ ನಾವು ಹಳ್ಳಿ ಜನ ಹೆದರೋದಿಲ್ಲ. ನನ್ನ ಮಗನಿಗೆ ನಾನು ಬೆಳೆಸಿರೋ ರೀತಿ ತುಂಬಾ ಸ್ಮೂತ್ ಆಗಿದೆ, ಆ ಕಾರಣಕ್ಕಾಗಿ ಅವನು ಆಗಿದ್ದಾನೆ ಅಂತ ಬಿಟ್ಟು ಅವನು ಗಂಡಸ ಅಲ್ಲ ಅಂತಲ್ಲ, ನೀನೊಬ್ಬನೇ ಇಲ್ಲಿ ಗಂಡಸಿದ್ಯಾ ಅಂತನೂ ಅಲ್ಲ. ಹಳ್ಳಿ ಜನ ಏನು ಅಂತ ನಿಮಗೆ ಗೊತ್ತಿಲ್ಲ. ನಾವೆಲ್ಲ ಮನಸ್ಸು ಮಾಡಿದ್ರೆ ನಿಮಗೆಲ್ಲ ಇಟ್ಟೇ ಇಲ್ದಂಗೆ ಬೇಕಾದ್ರೆ ಮಾಡಾಕ್ತೀವಿ, ಅಷ್ಟು ಶಕ್ತಿ ರೈತನಿಗಿದೆ. ರೈತನ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡ್ತೀಯಲ್ಲ ನೀನು, ಏನು ರೈತನ ಥರ ನಾಟಕ ಮಾಡ್ತಾ ಇದ್ದಾನೆ? ಇಷ್ಟು ದಿನ ಹಳ್ಳಿ ಮುದ್ದೆ ಆ ಬಸ್ಸಾರು, ಅವನ ಹಳ್ಳಿ ಬರೀ ಕ ಮುದ್ದೆ ಬಸ್ಸಾರು ತಿನ್ಕೊಂಡೆ ಅವ್ನು ಬದುಕಿರೋದು ಹದಿನೆಂಟು ಹತ್ತೊಂಬತ್ತು ವರ್ಷ. ಟೌನ್ಗೆ ಬಂದಾಗ ಮಾತ್ರ ಇದಾಗಿರೋದಷ್ಟೇ. ಅವ್ನು ಬಂದಿದ್ದು ಟೌನಿಗೆ ಇವಾಗ ಇಪ್ಪತ್ತು ವರ್ಷಗಳ ನಂತರ. ಇವತ್ತಿಗೂ ನಾನು ಏನು ಕೆಲಸ ಮಾಡ್ತೀನಿ ನಿಮಗೆ ಗೊತ್ತಾ? ಇವತ್ತಿಗೂ ನಾನು ಹೊಲದಲ್ಲಿ ಇವತ್ತಿಗೂ ಪಂಚಿ ಹಾಕೊಂಡೆ ನಾನು ಕೆಲಸ ಮಾಡೋದು. ಈಗಲೂ ಕೂಡ ಬರೋಕ್ಕೆ ಮುಂಚೆ ಅರ್ಧ ಗಂಟೆ ಹಿಂದೆ ಹೊಲದಲ್ಲಿ ಕೆಲಸ ಮಾಡ್ಕೊಂಡೇ ಇದ್ದೆ. ಅದೇ ಸಮಯದಲ್ಲಿ ಕಲರ್ಸ್ ಕನ್ನಡದವ್ರು ಕಾರ್ ತೆಗೆದುಕೊಂಡು ಬಂದು ಮನೆಗಿಂದ ಎತ್ಕೊಂಡ್ಬಂದಿದ್ದಾರೆ. ಅರ್ಥ ಮಾಡ್ಕೋ, ಸುಮ್ಮನೆ ಹಗುರವಾಗಿ ನನ್ನ ಮಗನ ಬಗ್ಗೆ ಮಾತಾಡಬೇಡ. ಇದು ನಿಮಗೆ ಕೊಡ್ತಾರಂಥ ಕಡೆ ಎಚ್ಚರಿಕೆ.